ಅಲ್ಲಿ ಗೌರ್ಮೆಂಟ್ ಇವ್ರು ಬರೆದಾದ್ಮೇಲೆ ಅವ್ರು ಗೌರ್ಮೆಂಟ್ ಕೊಡ್ತಕ್ಕಂಥ ಆಫರು ಎರಡನ್ನೂ ಕೂಡ ಅಲ್ಲಿ ಕೇತುನಲ್ಲಾರು ಬರಲೇಬೇಕು. ಇದು ಟೈಮಿಂಗ್ ಆಫ್ ಎ ಇವೆಂಟ್ ಅಂತ ಕರೀತಾರೆ ಜ್ಯೋತಿಷದಲ್ಲಿ. ಸಮಯದ ಮೇಲೇ ಸಿಗುತ್ತೆ. ನಾವುಗಳೇನು ಮಾಡ್ಕೊಂಡಿದ್ದೀವಿ, ಪೂಜೆ ಮಾಡಿದ್ರೆ ಸಮಯ ಬಂದ್ಬಿಡುತ್ತೆ ಅಂದ್ಕೊಂಡಿದ್ದೀವಿ. ಪೂಜೆ ಮಾಡಿ ಸಮಯ ಬರಂಗಿದ್ರೆ ಇವತ್ತು ಅರ್ಚಕರೆಲ್ಲ ಕೋಟ್ಯಾಧೀಶರಾಗಬೇಕಾಯ್ತು. ದಿನಾ ಪೂಜೆ ಮಾಡ್ತಾರೆ, ದಿನಾ ಪೂಜೆ ಮಾಡ್ತಾರೆ. ಕೋಟ್ಯಾಧೀಶರು ಯಾಕಾಗಿಲ್ಲ ಅಂತ ನೀವು ಫಸ್ಟ್ ತಿಳ್ಕೊಬೇಕು. ಅಂದರೆ ಅವ್ರು ದುಡ್ಡಿಗೆ ಮಾಡ್ತಾ ಇಲ್ಲ ಅರ್ಥನಾ? ದುಡ್ಡಿಗೆ ಮಾಡ್ತಾ ಇಲ್ಲ. ಸೊ ಎಷ್ಟು ಜನ ಬೈತಾರೆ, ಆ ಪೂಜೆ ಅಷ್ಟು ಕೊಟ್ವಿ, ಈ ಪೂಜೆ ಇಷ್ಟು ಕೊಟ್ವಿ ಅಂತ. ದುಡ್ಡು ಕೊಡದಲ್ಲೇ ಮಾಡಿಸಿದ್ರಾ? ಆಯಿತು, ಪೂಜೆ ಸಾಮಗ್ರಿಗಳಿಗೆ ಎಷ್ಟು ಖರ್ಚಾಗುತ್ತೆ ಅಂದಾಜು, ಎಷ್ಟು ಖರ್ಚಾಗುತ್ತೆ? ಯಾಕಂದರೆ ನಮ್ಮ ಹತ್ರ ಎಲ್ಲ ಈಗ ನಾನು ಏನಕ್ಕೆ ಈ ಥರ ಮಾತಾಡ್ತಾ ಇದ್ದೀನಿ ಅಂದರೆ ತುಂಬ ಜನಕ್ಕೆ ಗೊತ್ತಾಗಲ್ಲ. ನನಗೆ ಪಬ್ಲಿಕ್ ಅವರು ನನ್ನ ಕನ್ಸಲ್ಟೇಷನ್ಗೆ ಬರ್ತಾರೆ, ಅಲ್ಲಿ ಬಾಯ್ ಬಿಡ್ತಾರೆ. ಇವತ್ತು ನ್ಯೂಸ್ ಚಾನಲ್ ಅವರು ನನಗೆ ಬೈಬೋದು, ಇವನೇನು ಡೈರೆಕ್ಟಾಗಿ ಮಾತಾಡ್ತಾನೆ ಅಂತ. ಜನಗಳ ನೋವುಗಳಿಗೆ ಎಷ್ಟೋ ಜನಕ್ಕೆ ಗೊತ್ತೇ ಇಲ್ಲ, ನ್ಯೂಸ್ ಚಾನಲ್ ಅವ್ರು ಎಷ್ಟೋ ಜನಕ್ಕೆ ಗೊತ್ತೇ ಇಲ್ಲ ಜನಗಳ ನೋವು ಏನಾಗಿದೆ ಅಂತ. ಹಿಂದೂ ಧರ್ಮ ಏನೋ ದೇವ್ರಿಗೋಸ್ಕರ ಮಾಡಿದ್ದೀನಿ ಸುಮ್ಮನೆ ಬಾಯಿ ಮುಚ್ಕೊಂಡಿದ್ದಾರೆ. ಅಲ್ಲಿ ಕಾರ್ತಾರೆ, ನನ್ನ ಹತ್ರ ಬಂದು ಖಾರ ಕಾರ್ದಂಗೆ ಕಾರ್ತಾರೆ ಅಲ್ಲಿ. ಇದು ಏನು, ಇದಕ್ಕೆ ಏನಕ್ಕೆ ನಾನು ಹತ್ರ ಹೇಳ್ತೀನಿ ಅಂತ ತುಂಬ ಜನಕ್ಕೆ ಅರ್ಥ ಆಗಲ್ಲ. ನಾನು ಸ್ವಲ್ಪ ಹೊರಟಿರ್ಬೋದು, ಕೆಲವೊಂದು ಸತಿ ಜೋರಾಗಿ ಮಾತಾಡ್ಬೋದು, ಕೆಲವೊಂದು ಸತಿ ಕಾಂಪೌಂಡ್ರ್ ಅಂತ ಬೈತೀನಿ. ಯಾಕೆ ಆ ಮನಸ್ಸನ್ನು ನೀವುಗಳ ಅರ್ಥ ಮಾಡ್ಕೋತಾ ಇಲ್ಲ? ಬರೋರು 90% ನಾನು ಮಾತಾಡ್ತಾ ಇದ್ದೀನಿ, 1% ಆಗಿದ್ದರೆ ಏನೋ ಯೋಚನೆ ಮಾಡ್ತಾ ಇರಲಿಲ್ಲ. ಹೊಸಬ್ರು ಬರೋರೆಲ್ಲನೂ ಕೂಡ 90% ಹೇಳ್ತಾರೆ, ನಾನು ಅಲ್ಲಿ 50,000 ಕೊಟ್ಟೆ ಹಾಳಾಯಿತು, 80,000 ಕೊಟ್ಟೆ ಹಾಳಾಯಿತು, ಈ 6-6 ಸಾವಿರ ಅಂತ ಪೂಜೆ 8 ಸತಿ ಮಾಡಿಸಿದ್ವಿ ಹಾಳಾಯಿತು. ಈ ರೀತಿ 6-6 ಸಾವಿರ 6-6 ಸಾವಿರ 8-8 ಸಾವಿರ ಅಂತ 10 ಸತಿ ಅಂತ ಲೆಕ್ಕ ಹಾಕ್ತಾರೆ. ಅವ್ರು ಲೆಕ್ಕ ಹಾಕ್ತಾರೆ. ಫಸ್ಟು ಆಗೋಕ್ಕಿಂತ ಮುಂಚೆ ಏನೋ ದುಡ್ಡು ಹಾಕ್ಬಿಡ್ತಾರೆ, ಆದಮೇಲೆ ಅಲ್ಲಿ ಲೆಕ್ಕ ಹಾಕ್ತಾರೆ. ಅಲ್ಲೊಂದು ಮಾಡಿದ್ವಿ ಆ ದೇವಸ್ಥಾನದಲ್ಲಿ, ಇಲ್ಲೊಂದು ಮಾಡಿದ್ವಿ, ಇಲ್ಲೊಂದು ಮಾಡಿದ್ವಿ, ಈ ಕಡೆ ಒಂದು ಮಾಡಿದ್ವಿ, ಅಲ್ಲೊಂದು ಮಾಡಿದ್ವಿ. ಸೊ ಇದರಿಂದ ಯಾರ್ದು ಹಾಳಾಗ್ತಾ ಇದೆ? ಇವ್ರದ್ದು ಕರ್ಮನೋ, ಆಯಪ್ಪಂದು ಮೋಸ ಮಾಡೋ ಒಂದು ಕರ್ಮನೋ? ಬೇರೆಯವ್ರಿಗೆಲ್ಲ ಈ ಶಾಸ್ತ್ರದ ಬಗ್ಗೆ ಅಪನಂಬಿಕೆ ಬರ್ತಾ ಇದೆ, ನಂಬಿಕೆ ಕಳ್ಕೊತಾ ಇದ್ದಾರೆ. ಇದನ್ನು ಹೇಗೆ ನಾವು ಸರಿ ತೂಗಿಸ್ಬೇಕು? ಏನೋ ನನ್ನ ಕರ್ಮ ಈ ಲೈನಿಗೆ ಬಂದ್ಬಿಟ್ಟಿದ್ದೀನಿ, ಈ ಲೈನ್ ಇರಲ್ಲ ಅಂದಿದ್ರೆ ನಾನು ಇದನ್ನು ಮಾತಾಡ್ತಾ ಇರಲಿಲ್ಲ. ನಾನು ಯಾವುದೋ ಬೇರೆ ಲೈನಲ್ಲಿದ್ದು, ನಾನೇನೋ ಡಾಕ್ಟ್ರೋ ಇಂಜಿನಿಯರೋ ಅಥವಾ ಯಾವುದೋ ಒಂದು ಬೇರೆ ಕೆಲಸ ಮಾಡ್ತಾಯಿದ್ದಿದ್ರೆ ನಾನು ಇದ್ರ ಬಗ್ಗೆ ಮಾತಾಡ್ತಾ ಇರಲಿಲ್ಲ. ನಾನು ಇದ್ರ ಬಗ್ಗೆ ಬಂದಿರೋ ಕಾರಣ ಏನು ಅಂದರೆ, ಕಳೆದ 30 ವರ್ಷದಿಂದ ಅಧ್ಯಯನ ಮಾಡಿ ಈ ಲೈನ್ ಆರಿಸ್ಕೊಂಡಾದಮೇಲೆ ಈ ರೀತಿಯಾಗಿರ್ತಕ್ಕಂಥ ವಿಚಾರಗಳೆಲ್ಲ ಗೊತ್ತಾದಮೇಲೆ ಹೇಳದೇ ಇರೋಕ್ಕೆ ಹೆಂಗೆ ಸಾಧ್ಯ ಆಗುತ್ತೆ? ವಿದ್ಯಾರ್ಥಿಗಳಿಗೆ ಅಂದರೆ ನಮ್ಮ ಪಬ್ಲಿಕ್ಕಿಗೆ ಜ್ಯೋತಿಷ್ಯನ ಹೇಳ್ಕೊಡ್ತಕ್ಕಂಥ ಸಂಸ್ಥೆ ನಮ್ಮದು. ನಾನೂ ಕೂಡ ಪೂಜೆ ಮಾಡಿ ನಿಮಗೆಲ್ಲನೂ ಆಗ್ಬಿಡುತ್ತೆ ಅಂತ ಹೇಳ್ಕೊಂಡು ಕೂತ್ಕೊಂಡ್ರೆ, ಸೊ ಪೂಜೆಯ ಕ್ಲಾಸಸ್ ಮಾಡ್ಬಿಡ್ಬೋದಲ್ವಾ? jyotishya ಯಾಕೆ ಕಲಿಬೇಕು? jyotishya ಯಾಕೆ ಕಲಿಬೇಕು? ಆಗೋ ಟೈಮ್ ಆಗಿಲ್ದಿರೋ ಟೈಮ್. ಸೊ ಇವ್ರಿಗೆ ಗೌರ್ಮೆಂಟ್ ಕೆಲಸ ಸಿಗಬೇಕು ಅಂತಂದರೆ ಮಂಗಳನ ಒಂದು ಆರಾಧನೆ ಮಾಡಿ ದಶಾಭುಕ್ತಿಗಳಲ್ಲಿ ನೋಡ್ಕೊಂಡು ಹೋಗಬೇಕು. ಇದು ಸಿಗಬಹುದು ಅಂತ ಹೇಳ್ಬೋದೇ ಹೊರತು ಸಿಕ್ಕೇ ಸಿಗುತ್ತೆ ಅಂತ ಹೇಳೋಕ್ಕಾಗಲ್ಲ. ಯಾಕೆಂದರೆ ಇವ್ರು ಎಕ್ಸಾಮ್ ಬರೆಯೋ ಟೈಮು ಮತ್ತು ರಿಸಲ್ಟ್ ಬರೋ ಟೈಮಲ್ಲಿ ಈ ಗ್ರಹ ಅಲ್ಲಿ ಆಪರೇಷನ್ ಇರಬೇಕು, ಆಪರೇಟಿವ್ ಆಗಿರಬೇಕು, ಅಲ್ಲಿ ಹೆಡ್ಲೈನ್ಸಲ್ಲಿ ಬರಬೇಕು. ಇದನ್ನು jyotishya ಅಂತ ಕರೀತಾರೆ.
ಹಾಳಾಗಿ ಹೋಗ್ಬೇಡಿ, ಬೇರೆ ಕಡೆ ಹೋಗಿ ನೋಡಿ ಏನೇನೋಗಳೋ ಮಾಡಿಕೊಂಡು ಪರಿಹಾರಗಳು ಮಾಡ್ಕೊಂಡು ಹೋಗ್ತೀವಿ ಅಂತ ಹೇಳ್ಬಿಡ್ತಾರೆ. ಅದನ್ನು ಹಾಕ್ಕೊಂಡ್ರೆ ಆಗ್ಬಿಡುತ್ತೆ, ಇದನ್ನು ಹಾಕ್ಕೊಂಡ್ರೆ ಯಾವ್ದು ಹಾಕ್ಕೊಂಡ್ರೂ ಆಗಲ್ಲ. ಭಿಕ್ಷುಕನಿಗೆ ಬೇಕಾದ್ರೆ ಎಲ್ಲಾನು ಕೊಟ್ಬಿಡ್ತೀನಿ, ಒಂದು ಉಂಗುರ ಕೊಟ್ಬಿಡ್ತೀನಿ, ಒಂದು ರುದ್ರಾಕ್ಷಿ ಕೊಟ್ಬಿಡ್ತೀನಿ ಭಿಕ್ಷುಕನಿಗೆ, ಆಯಿತಾ? ಒಂದು ಬ್ರೇಸ್ಲೆಟ್ ಕೊಟ್ಬಿಡ್ತೀನಿ, ಒಂದು ಒಳ್ಳೆ ವಾಚ್ ಕೊಟ್ಬಿಡ್ತೀನಿ, ಆಯಿತಾ? ಎಲ್ಲ ವಾಚ್ ಕೊಟ್ಬಿಟ್ಟು ಅವ್ನ ಟೈಮ್ ನೋಡೋಣ. ಪ್ರಾಬ್ಲಮ್ ಫಸ್ಟ್ ಏನು ಅಂತಂದರೆ, ಆ ಭಿಕ್ಷುಕನಿಗೆ ಫಸ್ಟ್ ಆಫ್ ಆಲ್ ಪ್ರಾಬ್ಲಮ್ ಏನು ಅಂತಂದರೆ ಸೋಂಬೇರಿತನ. ಸೋಂಬೇರಿತನ ಹೋದರೆ ಅವನು ಬದುಕ್ತೀನಿ ಅನ್ನೋದು ಮುಂದೆ ಎದ್ದು ಬಂದು ನಾನು ಕೆಲಸ ಮಾಡ್ತೀನಿ, ಭಿಕ್ಷೆ ಎತ್ತಿದಾಗ 25,000 ಬರುತ್ತೆ ತಿಂಗಳಿಗೆ, ನಾನು ದುಡಿದ್ರೆ 15,000 ಬರುತ್ತೆ, ನಾನು ದುಡಿದು ತಿಂತೀನಿ ಅಂತ ಹೇಳಿ ಏನಾರು ಅವ್ನು ಬಂದರೆ 15,000 ಇರೋದನ್ನು ಬೇಕಾದ್ರೆ 50,000 ಮಾಡ್ಬೋದು.